ಕಾರ್ಯದರ್ಶಿಗಳು ಮಾಜಿ ಸಚಿವರಾದಂತಹ ಸನ್ಮಾನ್ಯ ಸಿ ಟಿ ರವಿಯವರು ತಗೊಳ್ತಾರೆ. ಹಾಗೂ ಅವರೊಟ್ಟಿಗೆ ಈ ಸಭೆಯಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರಾದಂತಹ ಇಂದ್ರೇಶ್ ಅವರಿದ್ದಾರೆ. ಹಾಗೆ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂತಹ ಸಿ ಪಿ ಉಮೇಶ್ ರವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮತ್ತು ಸಾದಳಲು ಸಾಮಣ್ಣ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮಂಡ್ಯ ನಗರಾಧ್ಯಕ್ಷರಾದಂಥ ವಸಂತ್ ಕುಮಾರ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಯುವ ನಾಯಕರು ಎಷ್ಟು Ashok S T G R ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಮಾಜಿ ನಗರಸಭಾ ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಈ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಸನ್ಮಾನ್ಯ ಸಿ ಟಿ ರವಿರವರು ಮಾತನಾಡ್ತಾರೆ.
ಇವರ ಈ ಓಲೈಕೆ ರಾಜನೀತಿಯ ಪರಿಣಾಮ ಒಂದು ರೀತಿ ತಾಲಿಬಾನ್ ಮಾದರಿಯ ಆಡಳಿತವನ್ನು ನೆನಪಿಗೆ ತರ್ತಾ ಇದೆ. ನರೇಂದ್ರ ಮೋದಿಯವರು ಅಭಿವೃದ್ಧಿಯ ಟ್ರಯಲ್ ಮಾಡೆಲನ್ನು ಮುಂದಿಟ್ಟಿದ್ದೇನೆ, ಇದು ಟ್ರೈಲರ್ ಮಾತ್ರ ಅನ್ನುವ ವಿಷಯವನ್ನು ಹೇಳಿದರು. ಈಗ ಕಾಂಗ್ರೆಸ್ ಇಲ್ಲಿ ಮಾಡ್ತಿರ್ತಕ್ಕಂಥದ್ದು ತಾಲಿಬಾನ್ ಆಡಳಿತದ ಟ್ರೈಲರನ್ನು ಬಿಡ್ತಾ ಇದೆ. ಮತ್ತು ಆ ಸಂದರ್ಭ ಎಲ್ಲ ಸಂದರ್ಭಗಳಲ್ಲಿ ಸಂವೇದನಾರಹಿತವಾಗಿ ಕಾಂಗ್ರೆಸ್ಸಿಗರು ವರ್ತನೆ ಮಾಡ್ತಾ ಇದ್ದಾರೆ. ಅವರಿಗೆ ಜನರ ಹಿತ ಮತ್ತು ಕರ್ನಾಟಕದ ನೆಮ್ಮದಿಗಿಂತ ಅವ್ರ ವೋಟ್ ಬ್ಯಾಂಕೇ ಮುಖ್ಯ ಆಗಿದೆ. ನಾನು ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನು ತಮ್ಮ ಮೂಲಕ ಪ್ರಶ್ನಿಸ್ಲಿಕ್ಕೆ ಬಯಸ್ತೇನೆ. ನೀವು ಆಗಾಗ ಭಾಷಣ ಮಾಡ್ತಿರ್ತೀರಿ, ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ. ಎಲ್ಲಿದೆ ಶಾಂತಿ? ಹನುಮಾನ್ ಚಾಲೀಸ ಹಾಕಿದ್ರು ಅನ್ನೋ ಕಾರಣಕ್ಕೆ ಅಂಗಡಿಯಿಂದ ಎಳೆದು ಹೊಡಿತಾರೆ. ರಾಮನವಮಿ ದಿನ ಜೈ ಶ್ರೀರಾಮ್ ಅಂತ ಕೂಗಿದ ಕಾರಣಕ್ಕೆ ಅಡ್ಡಗಟ್ಟಿ ಹೊಡೆದು ಅಲ್ಲಾಹು ಅಕ್ಬರ್ ಅಂತ ಕೂಗು ಅಂತ ಹೇಳ್ತಾರೆ. ಇನ್ನೊಬ್ಬರು ನರೇಂದ್ರ ಮೋದಿಯವರ ಪರವಾಗಿ ಒಂದು ರೀಲ್ಸ್ ಮಾಡಿದ್ದ ಅನ್ನೋ ಕಾರಣಕ್ಕೆ ಮೈಸೂರಿನಲ್ಲಿ ಅವನ ಮೇಲೆ ಮೂತ್ರ ವಿಸರ್ಜನೆ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ.
ನೇಹ ಹಿರೇಮಠನ ಕಾಲೇಜಿನಲ್ಲಿ ಸಾವಿರಾರು ಜನರ ಸಮ್ಮುಖದಲ್ಲಿ, ಕಾಲೇಜಿನಲ್ಲಿ ಸಾರ್ವಜನಿಕರ ಸಮ್ಮ ಕಾಲೇಜ್ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಹಾಡಹಗಲು ಹದಿಮೂರಕ್ಕೂ ಹೆಚ್ಚು ಬಾರಿ ಇರಿದು ಕೊಲ್ತಾರೆ. ಚುನಾವಣಾ ಪ್ರಚಾರ ಮಾಡ್ತಾ ಇದ್ದಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಅವನು ಕೇಸರಿ ಸಾಲ ಹಾಕೊಂಡಿದ್ದ ಅನ್ನೋದೇ ಅವನ ಸಾವಿಗೆ ಕಾರಣ ಆಗುತ್ತೆ. ರಾಮಣ್ಣ ಅಂತಕ್ಕಂಥ ನಮ್ಮ ಕಾರ್ಯಕರ್ತನ ಕಾರು ಹರಿಸಿ ಹತ್ಯೆ ಮಾಡ್ತಾರೆ. ನಿನ್ನೆ ಯಾದಗಿರಿಯಲ್ಲಿ ದಲಿತ ಯುವಕ ರಾಕೇಶ್ನನ್ನ ಒಂದು ಕ್ಷುಲ್ಲಕ ಕಾರಣಕ್ಕೆ ಹತ್ಯೆ ಮಾಡ್ತಾರೆ. ಇದೇನಾ ನಿಮ್ಮ ಸಾ ಸರ್ವಜನಾಂಗದ ಶಾಂತಿಯ ತೋಟ? ಎಲ್ಲಿದೆ ಶಾಂತಿ? ಈ ಎಲ್ಲ ಸಂದರ್ಭಗಳಲ್ಲಿ ನಿಮ್ಮ ಸರ್ಕಾರ ಹೇಗೆ ನಡ್ಕೊಳ್ಳುತ್ತೆ? ವಿಧಾನಸೌಧ ಅದು ಪ್ರಜಾಪ್ರಭುತ್ವ ದೇಗುಲ, ಕರ್ನಾಟಕದ ಆತ್ಮ. ಅಲ್ಲಿ ನಿಮ್ಮೊಬ್ಬ ರಾಜ್ಯಸಭಾ ಸದಸ್ಯ ಗೆದ್ದಾಗ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆ ಕೂಗ್ತಾರೆ. ನೀವು ಆ ಕೂಗೇ ಇಲ್ಲ ಅನ್ನೋ ವಿತಂಡವಾದವನ್ನು ಮಂಡಿಸ್ತೀರಿ.
ನಾಳೆ ವರ್ಕ್ ಕಮೆನ್ಸ್ ಮಾಡ್ತೀವಿ ಅಂತಾರೆ C M D C M ಅಲ್ಲ.
ಹದಿನೈದು ದಿವಸದಲ್ಲಿ ಮಾಡ್ತೀವಿ ಅಂತಾರೆ, ಅನುಮತಿ ಕೊಡಿಸ್ತೀವಿ ಬದಲಾಗಿ.
ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ.
ಅದು ನಾಟಕದ ಮಾತು, ಅವ್ರಿಗೆ ಆ ಬದ್ಧತೆನೇ ಇಲ್ಲ, ಬದ್ಧತೆನೇ ಇಲ್ಲ.
ಸರ್, ಒಟ್ಟಾರೆ ಮೂರು ಮೂರು ಪಾರ್ಟಿಗಳಿಂದ
ಶುರು ಮಾಡ್ಲಿ, ಏನ್ ಮಾಡ್ತಾರೆ? ಈಗ ಹೇಳಿದ್ನಲ್ಲ, ನಾನು ನಾನು ಹೇಳ್ತಿಲ್ಲ, ಅಷ್ಟೊಂದು ಅಷ್ಟೊಂದು ಇದೆಯಲ್ಲ, ವಿಶ್ವಾಸ ಇದೆಯಲ್ವಾ, ಶುರು ಮಾಡ್ಲಿ, ನಾವು ಇವ್ರ ಜೊತೆಗೆ ನಿಂತ್ಕೋತೀವಿ, ಏನಾಗುತ್ತೆ ಮಾಡ್ಲಿ.
ಸರ್ ಅನುಮತಿ ಬೇಕಲ್ಲ ಸರ್.
ನಾನು ಹೇಳಿದ್ನಲ್ಲ, ಅಲ್ಲೇ ನಾನು ಹೇಳೋದು ಅಂದ್ರೆ ಅಲ್ರಿ, ಅನುಮತಿ ಇವರಿಗೆ ಶುರು ಮಾಡ್ಲಿ, ನಮ್ಮ ನೀರಾವರಿ ವಿಷಯಕ್ಕೆ, ನಮ್ಮ ಕುಡಿಯೋ ನೀರಿಗೋಸ್ಕರ ನಾವು ಮಾಡ್ತಾ ಇದೀವಿ ಅಂತ ಶುರು ಮಾಡ್ಲಿ.
ಡಿ ಪಿ ಆರ್ ಕೇಂದ್ರ ಸರ್ಕಾರದಲ್ಲಿದೆ.
ಯಾರು ಕೇಳ್ತಾರೆ ಇವ್ರನ್ನ?
ಸರ್
ಇವ್ರೇನು ನೋಡೋಣ, ಇವ್ರ ತಾಕತ್ತು ಅಷ್ಟಿದೆಯಲ್ಲ. ಧನ್ಯವಾದ. ಸರ್, ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಂಡ್ಯ ಯುವ ಮೋರ್ಚಾದ ಅಧ್ಯಕ್ಷ ಮಿತ್ರ ರಘು ಕಾಲಿಚಮ್ಮು. ಬೆಂಗಳೂರಿನಲ್ಲಿ ಒಂದು ಮಹಿಳೆ ಹೇಳಿದ್ರು, ಒಂದು ಅಪಾರ್ಟ್ಮೆಂಟ್ ಅಲ್ಲಿ ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ, ಒಂದು ಟ್ಯಾಂಕರ್ ನೀರಿಗೆ ಏಳು ಸಾವಿರ ಎಂಟು ಸಾವಿರ ಕೊಡಬೇಕು, ನಾವು ಅರ್ಜೆಂಟ್ ಆದ್ರೆ ಇದಕ್ಕೂ ನೀರಿಲ್ಲ, ಇದಕ್ಕೂ ನೀರಿಲ್ಲದಂಗೆ ಮಾಡಿದ್ದಾರೆ ಇವರು. ಇದು ಕಾಂಗ್ರೆಸ್ ಸ್ಥಿತಿ. ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಇದು ದೇಶದ ಭವಿಷ್ಯವನ್ನು ರೂಪಿಸುವ ಚುನಾವಣೆ. ನಿಮ್ ಕೆಲಸ ಇನ್ನು ಮೂರ್ ದಿನ ಇದೆ. ಮೂರ್ ದಿನದಲ್ಲಿ ಕುಮಾರಸ್ವಾಮಿ ಸೈನಿಕರಾಗಿ ಕೆಲಸ ಮಾಡಬೇಕು, ಎಚ್ ಡಿ ಕುಮಾರಸ್ವಾಮಿ ಅವರ ಸೈನಿಕರಾಗಿ ಕೆಲಸ ಮಾಡಬೇಕು, ಮೋದಿಯವರ ಸೈನಿಕರಾಗಿ ಕೆಲಸ ಮಾಡಬೇಕು. ತಯಾರಿದ್ದೀರಾ?
ಬೂತ್ ಗೆಲ್ಲಿಸ್ಕೊಡ್ಬೇಕು. ಬೂತ್ ಗೆದ್ರೆ ಚುನಾವಣೆ, ಬೂತ್ ಗೆದ್ರೆ ಚುನಾವಣೆ. ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಬೇಕು. ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಿ ಅವ್ರಿಗೆ ಹೇಳ್ಬೇಕು, ಇಲ್ಲಿಂದ ಕುಮಾರಣ್ಣವ್ರನ್ನ ಗೆಲ್ಸೋಣ, ದೇಶಕ್ಕಾಗಿ ಮೋದಿ, ಕರ್ನಾಟಕಕ್ಕಾಗಿ ಕುಮಾರಣ್ಣ ಅಂತ ಹೇಳ್ಬೇಕು.
ಅಧಿಕಾರಿಗಳಿಗೂ ಎಲ್ಲ ಯುವ ಮೋರ್ಚಾ ತಂಡದವರು, ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲ ಕಾರ್ಯಕರ್ತರಿಗೂ ತುಂಬ ಹೃದಯ ಧನ್ಯವಾದಗಳು.
ನಾಲ್ಕೇ ಜಾತಿ ಅವ್ರು ಹೇಳಿದ್ದು. ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಸಾಬರು, ಕ್ರಿಶ್ಚಿಯನ್ರು ಅಂತ ಹೇಳಿಲ್ಲ. ಅವ್ರು ಹೇಳಿದ್ದು ಯುವಕರು, ಮಹಿಳೆಯರು, ರೈತರು ಮತ್ತು ಬಡವರು. ಈ ನಾಲ್ಕು ವರ್ಗ ಎಲ್ಲ ಜಾತಿಯಲ್ಲೂ ಇದ್ದಾರೆ. ಯುವಕರು, ಮಹಿಳೆಯರು, ರೈತರು ಮತ್ತು ಬಡವರು, ಅವ್ರ ಪರವಾಗಿ ನಮ್ಮ ಮೋದಿಯವರು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಯುವಕರು, ಬಡವರು, ರೈತರು ಮತ್ತು ಮಹಿಳೆಯರು ಅವರೆಲ್ಲರೂ ಕೂಡ ಬಿಜೆಪಿ ಬೆಂಬಲಿತ ಜೆ ಡಿ ಎಸ್ ಅಭ್ಯರ್ಥಿ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸ್ತಾರೆ ಮತ್ತು ಗೆಲ್ಲಿಸ್ತಾರೆ. ಮಹೇಶ್ ಚಂದ್ರ ಅವರಿಗೆ ಅವ್ರ ಬಗ್ಗೆ ಡೌಟ್ ಇರ್ಬೋದು, ಹಾಗಾಗಿ ಹಂಗೆ ಹೇಳ್ತಾರೆ. ಅವರಿಗೆ ಅವ್ರ ಬಗ್ಗೆ ಡೌಟ್ ಇದೆ.